ಧನ್ಯವಾದಗಳು.
ಸನ್ಮಾನ್ಯ ಅಧ್ಯಕ್ಷರೇ, ರಾಜ್ಯ ಒಕ್ಕಲಿಗರ ಸಂಘ ಅಧೀನದಲ್ಲಿರುವ ಕೃಷ್ಣಪ್ಪ ರಂಗಮ್ಮ ಎಜುಕೇಶನ್ ಟ್ರಸ್ಟ್ ಜಮೀನನ್ನು ಅಕ್ರಮವಾಗಿ ಭೂ ಕಬಳಿಕೆ ಮಾಡಿರುವುದನ್ನು ತಡೆಗಟ್ಟಲು ಕ್ರಮಗೊಳ್ಳುವ ಬಗ್ಗೆ ಮಾನ್ಯ ಕಂದಾಯ ಸಚಿವರ ಗಮನವನ್ನು ಸೆಳೆಯುತ್ತೇನೆ.
ಮಾನ್ಯ ಅಧ್ಯಕ್ಷರೇ, ಸರ್ಕಾರದ ಉತ್ತರವನ್ನು ಅವ್ರಿಗೆ ಒದಗಿಸ್ಕೊಟ್ಟಿದ್ದೇವೆ. ಅದ್ರ ಮೇಲೆ ಅವರು ಇನ್ನೂ ಹೆಚ್ಚಿಗೆ ಬೆಳಕು ಚೆಲ್ಲಿದ್ರೆ ಮುಂದಿಂದ ಏನು ಅವರ ಪ್ರಶ್ನೆ ಇದೆ, ಅದಕ್ಕೆ ಸರ್ಕಾರ ಉತ್ತರ ಕೊಡುತ್ತೆ.
ಸನ್ಮಾನ್ಯ ಅಧ್ಯಕ್ಷರೇ, ಈಗ ಸರ್ಕಾರ ಉತ್ತರವನ್ನು ಒದಗಿಸಿದ್ದಾರೆ. ಆ ಒದಗಿಸಿರ್ತಕ್ಕಂಥ ಉತ್ತರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಅಧಿಕಾರಿಗಳು ಏನೇನು ಬರೆದಿದ್ದಾರೆ ಆ ಉತ್ತರವನ್ನ ಒದಗಿಸಿದ್ದಾರೆ. ಅದು ನಿಜವಾಗ್ಲೂ ಕೂಡ ಕೃಷ್ಣಪ್ಪ ಮತ್ತು ರಂಗಮ್ಮ ಅಂತ ಇಬ್ಬರಿಗೆ ಸೇರಿದಂತ ಆಸ್ತಿ ಅದು 96 ಎಕರೆ 17 ಗುಂಟೆ. ಅದರಲ್ಲಿ ಕೃಷ್ಣಪ್ಪ ಸಾಯಕ್ಕಿಂತ ಮುಂಚೆ ಅವರ ಧರ್ಮಪತ್ನಿಗೆ ಹೇಳ್ಬಿಟ್ಟು ಸಾಯ್ತಾರೆ. ಏನಂತ ಹೇಳಿದ್ರೆ, ಈ ಆಸ್ತಿನ ಒಕ್ಕಲಿಗರ ಸಮುದಾಯದ ಬಡದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಬೇಕು, ಇದನ್ನ ನಾನು ಕಾಲ ಆದ ನಂತರ ಒಂದು ಟ್ರಸ್ಟ್ ಮಾಡಿ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಮತ್ತು ನಮ್ಮ ಕುಟುಂಬಸ್ಥರು ಸೇರಿ ಒಂದು ಟ್ರಸ್ಟ್ ಮಾಡಿ ಅಂತ ಹೇಳಿ ಒಂದು 1962ರಲ್ಲಿ ರಿಜಿಸ್ಟರ್ಡ್ will ಮಾಡಿ ಆ ರಂಗಮ್ಮನವರು ತೀರೋಯ್ತಾರೆ. ಅದಕ್ಕಿಂತ ಮುಂಚೆ ಈ ಲ್ಯಾಂಡ್ ರಿಫಾರ್ಮರ್ಸ್ ಆಕ್ಟ್ ಅಲ್ಲಿ ಸುಮಾರು ಒಂದು 40-50 ಎಕರೆ ಜಮೀನು ಈ ಉಳೋನ್ಗೆ ಭೂಮಿ ಅಂತಕ್ಕಂಥದ್ರಲ್ಲಿ ಹೋಗಿ ಇನ್ನು 44 ಎಕರೆ ಮಾತ್ರ ಉಳ್ಕೊಂಡಿರ್ತದೆ ಅಧ್ಯಕ್ಷರೇ. ಇದರಲ್ಲಿ ರಂಗಮ್ಮ ಟ್ರಸ್ಟ್ ನ ಮಾಡಿದಂತ ಇವರು ರಂಗಮ್ಮನವರು ಆ ವಿಲ್ಲಲ್ಲಿ ಬರ್ದಿರ್ತಾರೆ, ಪುಟ್ಟಸ್ವಾಮಿ ಅಂತೇಳಿ ಅವರ ತಮ್ಮನ್ನ ಎಕ್ಸಿಕ್ಯೂಟರ್ ಆಗಿ ಅಪಾಯಿಂಟ್ ಮಾಡಿರ್ತಾರೆ. ಅವರು ಎಕ್ಸಿಕ್ಯೂಟರ್ ಆಗಿ ಅಪಾಯಿಂಟ್ ಮಾಡಿದಾಗ ಅಂದೇ ಇದ್ದಂತ ಅಧ್ಯಕ್ಷರು ಮರದೇವೇಗೌಡರು ಮತ್ತು ಗುತ್ಲುಗೌಡರು ಅವ್ರನ್ನ ಒಳಗೊಂಡಂತೆ 12 ಜನ ಒಕ್ಕಲಿಗರ ಸಂಘದ ಡೈರೆಕ್ಟರ್ಸು ಮತ್ತು ಅವ್ರ ಕುಟುಂಬದ 3 ಜನ, ಒಟ್ಟು 15 ಜನ ಸೇರಿ ಒಂದು ಟ್ರಸ್ಟ್ ನ ಮಾಡ್ತಾರೆ. ಅದು ಟ್ರಸ್ಟು ಕೂಡ ಎಕ್ಸಿಕ್ಯೂಟ್ ಆಗ್ತದೆ. ಅದರಂತೆ ಈ ಜಮೀನು ಕೂಡ ಅವ್ರ ಹೆಸರಿಗೆ ಬರಬೇಕು ಅಂತ ಹೇಳಿ ಒಂದು ತೀರ್ಮಾನ ಆಗ್ತದೆ ಅಧ್ಯಕ್ಷ. ಅದಾದ್ಮೇಲೆ ಈ ಟ್ರಸ್ಟ್ ಎಕ್ಸಿಕ್ಯೂಟ್ ಆದ್ಮೇಲೆ ಪುಟ್ಟಸ್ವಾಮಿ ಅನ್ನೋರು ಮತ್ತೆ ಒಂದು ಡೂಪ್ಲಿಕೇಟ್ will ನ ಮಾಡಿಕೊಂಡು ಅವರ ಕುಟುಂಬಕ್ಕೆ ಒಂದು ವಿಲ್ ನ ಮಾಡ್ಕೋತಾರೆ. ಅದಾದ್ಮೇಲೆ ನಾನು ಒಬ್ಬ ಒಕ್ಕಲಿಗರ ಸಂಘ ನಿರ್ದೇಶಕನಾಗಿರ್ತೀನಿ, ಶಾಸಕರು ಕೂಡ ಆಗಿರ್ತೀನಿ. ಅದಾದ್ಮೇಲೆ ನಾನು ಪಿಟಿಷನ್ ಕಮಿಟಿಗೆ ಇಲ್ಲಿ ಮಾಡಿರ್ತಕ್ಕಂಥದ್ದು ತಪ್ಪು, ಅನ್ಯಾಯ ಆಗಿದೆ ಅಂತೇಳಿ ಪಿಟಿಷನ್ ಕಮಿಟಿಗೆ ನಾವು ಅರ್ಜಿನ ಒಕ್ಕಲಿಗರ ಸಂಘದವರೆಲ್ಲ ಸೇರಿ ಕೊಟ್ಟಾಗ ಆ ಪಿಟಿಷನ್ ಕಮಿಟಿಲಿ ತೀರ್ಮಾನ ಆಗ್ತದೆ, ಇದರ ಆ ರಂಗಮ್ಮ ಏನಿದೆ, ರಂಗಮ್ಮನ ಹೆಸರಲ್ಲೇ ಈ ಆಸ್ತಿ ಇರಬೇಕು ಅಂತ ಹೇಳಿ ತೀರ್ಮಾನ ಆಗಿ ಸರ್ಕಾರದ ಮುಂದೆ ಹೋಗಿ DC ಅವರು ಅದನ್ನ ಪಿಟಿಷನ್ ಕಮಿಟಿ ತೀರ್ಮಾನದ ಆದೇಶದಂತೆ ಅದನ್ನ ರಂಗಮ್ಮ ಟ್ರಸ್ಟ್ ಹೆಸರಿಗೆ ತೀರ್ಮಾನ ಮಾಡಿ ಅವ್ರ ಹೆಸರಿಗೆ ಇಡ್ತಾರೆ. ಅದಾದ್ಮೇಲೆ ಒಕ್ಕಲಿಗರ ಸಂಘದ ಕೆಲವರು ವೈಯಕ್ತಿಕ ಹಿತದೃಷ್ಟಿ ಇರ್ತಕ್ಕಂಥವ್ರು ಒಂದು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಪುಟ್ಟಸ್ವಾಮಿ ಅಂತ ಇರ್ತಕ್ಕಂಥ ಫೇಕ್ ವಿಲ್ನ ಮಗ ಮಹೇಂದ್ರ ಅಂತ ಅವನ ಹೆಸರಲ್ಲಿ ವಿಲ್ ಮಾಡಿಕೊಂಡು ಅವನಿಗೆ ಪೌತಿ ಖಾತೆಯನ್ನ ಮಾಡಿಸೋದಕ್ಕೆ ಮಾಡ್ತಾರೆ. ಒಕ್ಕಲಿಗರ ಸಂಘದ ಪದಾಧಿಕಾರಿಗಳು ಅದರಲ್ಲಿ ಏನ್ ಮಾಡ್ತಾರೆ, ಅವರು ಕೇಸ್ ಹಾಕ್ತಾರೆ, ನಾವು ಈ ಕಾಂಪ್ರಮೈಸ್ ಪಿಟಿಷನ್ ಹಾಕಿದೀವಿ, ಈ ಪಿಟಿಷನ್ ಹಾಕಿರೋದ್ರಿಂದ ನಾವು ವಾಪಸ್ ತಗೋತೀವಿ ಅಂತ ಹೇಳಿ ಅವರೆಲ್ಲ ಹಾಕ್ತಾರೆ. ಕೋರ್ಟ್ ಅಲ್ಲಿ ಕೂಡ, ಹೈಕೋರ್ಟ್ ಅಲ್ಲಿ, ನಮ್ಮ ಸಿವಿಲ್ ಕೋರ್ಟ್ ಅಲ್ಲಿ ಮತ್ತು ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ತೀರ್ಮಾನ ಆಗ್ತದೆ. ಆ ಕೋರ್ಟ್ ಅಲ್ಲಿ ಏನ್ ಹೇಳ್ತದೆ, ಸಿವಿಲ್ ಕೋರ್ಟ್ ಅಲ್ಲಿ ಏನು ಲ್ಯಾಂಡ್ ತೀರ್ಮಾನ ಆಗ್ತದೆ ಅಲ್ಲಿವರೆಗೆ ಅವ್ರ ಹೆಸರಲ್ಲೇ ಇರಬೇಕು ಅಂತ ತೀರ್ಮಾನ ಆದ್ರೂ ಇವರು ಅಧಿಕಾರಿಗಳನ್ನ ಅಡ್ಜಸ್ಟ್ ಮಾಡಿಕೊಂಡು ಅಧ್ಯಕ್ಷ
ಬಸಂತಪ್ಪ, ಬಸಂತಪ್ಪ ಅಲ್ಲ, ನೆಕ್ಸ್ಟ್ ನಿಮ್ದು ಅವ್ರದ್ದು ನಿಮ್ಮ.
ಇದು ಅದನ್ನ ಮಾಡ ಕೋರ್ಟ್ ಆದೇಶ ಇದ್ರೂ ಅಧಿಕಾರಿಗಳ ಜೊತೆ ಕೆಲವು ಹಿತಾಸಕ್ತಿಗಳು ಭೂಗಳರು ಅಡ್ಜಸ್ಟ್ ಮಾಡಿಕೊಂಡು ಇದನ್ನ AC DC ಅವ್ರನ್ನ ಅಡ್ಜಸ್ಟ್ ಮಾಡಿಕೊಂಡು ಅದನ್ನ ಮಹೇಂದ್ರ ಅನ್ನೋರ ಹೆಸರಿಗೆ ಮಾಡ್ಕೋತಾರೆ. ಯಾವುದೋ ರಂಗಮ್ಮ ಹೆಸರಲ್ಲಿ ಇದ್ದಂತ ಪಿಟಿಷನ್ ಕಮಿಟಿ ತೀರ್ಮಾನ ಆದಂತ ಇದ್ದು ಒಕ್ಕಲಿಗರ ಸಂಘದಿಂದ ಕೇಸ್ ಹಾಕಿ ಆ ಕೇಸನ್ನ ವಿತ್ಡ್ರಾ ಮಾಡ್ಕೊಂಡಿದೀವಿ ಅಂತೇಳಿ. ಮಾನ್ಯ ಅಧ್ಯಕ್ಷರೇ, ಒಕ್ಕಲಿಗರ ಸಂಘದಕ್ಕೂ ಈ ಆಸ್ತಿಗೂ ಸಂಬಂಧ ಇಲ್ಲ. ಈ ಆಸ್ತಿ ಏನಿದ್ದು ಕೃಷ್ಣಪ್ಪ ರಂಗಮ್ಮ ಎಜುಕೇಶನ್ಗೆ ಟ್ರಸ್ಟ್ಗೆ ಸೇರಿದ್ದಂಥದ್ದು ಮಾತ್ರ.
ಓಕೆ,
ಈಗಾಗಲೇ ಅವರು BDA ನಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಅದು ನಮಗೆ 60-40 ರೇಷಿಯೋನಲ್ಲಿ ನಾವು ಸೈಟ್ ಕೊಡ್ತೀವಿ ಅಂತ ಹೇಳಿ ಈಗಾಗಲೇ ಸುಮಾರು ಜನ ಜೊತೆ ಹಣ ಕಟ್ಸ್ಕೊಂಡು ಅದನ್ನ ಡೆವಲಪ್ ಮಾಡಬೇಕು ಅಂತ ಹೋಗ್ತಾ ಇದ್ದಾರೆ. ಬಹುಶಃ ಅಧ್ಯಕ್ಷ, ನಿಮ್ಮ ಮುಖಾಂತರ ಕೇಳ್ಕೊಳ್ಳೋದಿಷ್ಟೇ, ಇದು ಕರ್ನಾಟಕದ ಒಕ್ಕಲಿಗರ ಸಮುದಾಯದ ಪ್ರಶ್ನೆ. ಆ ಸಮುದಾಯಕ್ಕೆ ಸೇರ್ಬೇಕಾದಂತ ಆಸ್ತಿ, ಆ ಸಮುದಾಯದ ಮಕ್ಕಳಿಗೆ ವಿದ್ಯೆಗೆ ಅನುಕೂಲ ಆಗ್ಬೇಕು ಅಂತ ಮಾಡ್ಕೊಟ್ಟಿರ್ತಕ್ಕಂಥ ಆಸ್ತಿನ ರಂಗಮ್ಮ ಟ್ರಸ್ಟ್ ಅಂತ ಏನು ಅವರ ಆದೇಶ ಏನಿತ್ತು, ಅವಿದ್ಯಾವಂತೆ, I am uneducated, ಆದ್ರೆ ಅವ್ರಿಗಿದ್ದಂತ ವಿದ್ಯೆ ಬುದ್ಧಿ ಇಲ್ಲಿದ್ದವ್ರಿಗೆ ಇರ್ಲಿಲ್ವಲ್ಲ ಅಂತಕ್ಕಂಥದ್ದು ನನಗೆ ಭಾರಿ ನೋವಾಗ್ತಾ ಇದೆ ಅಧ್ಯಕ್ಷರೇ.
okay, ಆಯ್ತು,
ಇದನ್ನ ಕಾನೂನು ಪ್ರಕಾರ ಕೋರ್ಟ್ ಆದೇಶ ಏನಿದೆ, ಕೋರ್ಟ್ ಆದೇಶ ಏನ್ ಹೇಳ್ತದೆ, ತೀರ್ಮಾನ ಆಗೋರ್ಗೆ ರಂಗಮ್ಮ ಅವರ ಹೆಸರಲ್ಲೇ ಇಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಇದೆ. ತಮ್ಮಲ್ಲಿ ಕಳಕಳಿ, ನಮ್ಮ ಸಮುದಾಯದ ಪರವಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಕಂದಾಯ ಸಚಿವರನ್ನು ಕೂಡ ಇದರಲ್ಲಿ ಇದನ್ನ ಮನವಿ ಮಾಡ್ಕೋತೀನಿ. ಇದು ರಂಗಮ್ಮ ಕೃಷ್ಣಪ್ಪ ಅವ್ರ ಎಜುಕೇಶನ್ ಟ್ರಸ್ಟ್ ಹೆಸರಲ್ಲೇ ಇದನ್ನ ಮಾಡಿಕೊಟ್ಟು ನಮ್ಮ ಸಮುದಾಯದ ಆಸ್ತಿನ ಆ ಜನಾಂಗದಕ್ಕೆ ಪರವಾಗಿ ಉಳಿಸಬೇಕು. ಇದರಲ್ಲಿ ಯಾರ್ಯಾರು ಶಾಮೀಲಾಗಿದ್ದಾರೆ, ಇದರಲ್ಲಿ ಅಧ್ಯಕ್ಷ ಇನ್ನೊಂದು ಅಗಾಧವಾದಂತ ಸುದ್ದಿ ಏನು ಅಂದ್ರೆ, ಇದರಲ್ಲಿ ಯಾರ್ಯಾರು ಸಹಾಯ ಮಾಡಿಕೊಟ್ಟಿದ್ರು ಅವ್ರಿಗೆ ಫುಲ್ ಟೈಮ್ ಸೆಟ್ಲ್ ಮಾಡಿ ಅವರ ರಿಟೈರ್ಡ್ ಮಾಡಿಸ್ಬಿಟ್ಟಿದ್ದಾರೆ. ಎಲ್ಲ TA DA ಅವರು ಬರ್ತಕ್ಕಂಥದ್ದನ್ನೆಲ್ಲ ಕೊಟ್ಟು ಮಾಡಿದ್ದಾರೆ. ಇದನ್ನ ಕೂಡಲೇ ಇದನ್ನ ಮಾನ್ಯ ಕಂದಾಯ ಸಚಿವರು ನಾನು ಮನವಿ ಮಾಡ್ತಾ ಇದ್ದೀನಿ, ರಂಗಮ್ಮ ಟ್ರಸ್ಟ್ಗೆ ಕಾನೂನು ಪ್ರಕಾರ ಏನಿದೆ ಅದನ್ನ ರಂಗಮ್ಮ ಟ್ರಸ್ಟ್ ಹೆಸರು ಮಾಡಿ ಸಮುದಾಯ ಆಸ್ತಿನ ಸಮುದಾಯಕ್ಕೆ ಉಳಿಸಬೇಕು ಅಂತಕ್ಕಂಥದ್ದು ನಾನು ಒತ್ತಾಯ ಅಧ್ಯಕ್ಷ.
ಓಕೆ.
ಅಧ್ಯಕ್ಷರೇ, ನಾವು ಸರ್ಕಾರದ ಲಿಖಿತ ಉತ್ತರ ಏನು ಕೊಟ್ಟಿದ್ದೇವೆ, ಅದರಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಲಭ್ಯ ಇರುವ ಕೆಲವು ದಾಖಲೆಗಳ ಆಧಾರದ ಮೇಲೆ ಅಷ್ಟೇ ಅದು ಉತ್ತರವನ್ನ ಕೊಟ್ಟಿದ್ದೇವೆ. ಬಹುಶಃ ಮಾನ್ಯ ಸದಸ್ಯರು ಹೇಳುವಂತಹದ್ದು ಇದು ಸಂಪೂರ್ಣ ಅಥವಾ ಸಮಗ್ರ ಉತ್ತರ ಅಲ್ಲ ಅನ್ನುವಂಥದ್ದನ್ನು ಕೂಡ ನಾನೇನು ಅಲ್ಲಗೆಳಿಲಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಜಿಲ್ಲಾಧಿಕಾರಿಗಳ ಹತ್ರ ಲಭ್ಯ ಇಲ್ಲದೇ ಇರುವಂತಹ ಕೆಲವು ದಾಖಲೆಗಳು, ಆದೇಶಗಳು ಸಹ ಇರುವ ಸಾಧ್ಯತೆ ಇದೆ. ಹಾಗಾಗಿ ಇಷ್ಟೇ ಉತ್ತರ, ಇದಕ್ಕೆ ಮೀರಿದಂತ ಉತ್ತರ ಇಲ್ಲ ಅಂತ ನಾನು ಆ ಒಂದು ನಿಲುವನ್ನ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಜಿಲ್ಲಾಧಿಕಾರಿಗಳ ಹತ್ರ ಕಡತದಲ್ಲಿ ಲಭ್ಯವಿರುವಂತ ದಾಖಲೆಗಳ ಮೇಲೆ ಮಾತ್ರ ತಯಾರು ಮಾಡಿದಂತ ಉತ್ತರ ಇದು. ಹಾಗಾಗಿ ಮಾನ್ಯ ಸದಸ್ಯರು ಹೇಳಿದಂತ ಇನ್ನೂ ಕೆಲವು ವಿಚಾರಗಳನ್ನ ಇವತ್ತು ಅವರು ಬೆಳಕು ಚೆಲ್ಲಿದ್ದಾರೆ. ಅವುಗಳನ್ನು ಕೂಡ ಕೆಲವರು ನನಗೂ ಭೇಟಿ ಮಾಡಿ ಕೆಲವು ದಾಖಲೆಗಳನ್ನ ಮಂತ್ರಿಯಾಗಿ ನನಗೆ ಒದಗಿಸಿನೂ ಕೊಟ್ಟಿದ್ದಾರೆ. ಸೊ ಅವೆಲ್ಲವನ್ನು ಕೂಡ ನಾವು ಗಮನಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಆದ್ರೆ ಈಗ ನಾನು ಉತ್ತರ ಕೊಡುವಾಗ ಬಹಳ ಜವಾಬ್ದಾರಿಯಾಗಿ ಉತ್ತರ ಕೊಡ್ಬೇಕಾಗತ್ತೆ. ಯಾಕೆ ಅಂದ್ರೆ ಮಾನ್ಯ ಅಧ್ಯಕ್ಷರೇ, ಒಂದು ಕಡೆ ಈ ಟೈಟ್ಲಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೈಕೋರ್ಟ್ ಅಲ್ಲಿ ಕೇಸು ನಡೀತಾ ಇದೆ. ಹಾಗಾಗಿ ಮ್ಯಾಟರು ಸಬ್ಜುಡಿಸ್ ಇರುವಾಗ ನಾನು ಏನ್ ಹೇಳ್ಬೇಕು ಹೇಳ್ಬಾರ್ದು ಎಲ್ಲ ಸರ್ಕಾರ ವಿಚಾರ ಮಾಡಿ ಹೇಳ್ಬೇಕಾಗತ್ತೆ. ಒಂದು ಕಡೆ ಬರೀ ಹೈಕೋರ್ಟ್ನಲ್ಲಿ ಅಷ್ಟೇ ಅಲ್ಲ, ಅವರು ಟೈಟ್ಲು ಡಿಸ್ಪ್ಯೂಟು ಹೈಕೋರ್ಟ್ ಅಲ್ಲಿ ನಡೀತಾ ಇದೆ. ಪಿಟಿಷನ್ ನಂಬರ್ ಸಿಟಿ ಸಿವಿಲ್ ಕೋರ್ಟ್ ಅಲ್ಲಿ ಇರ್ಬೋದು ಅಂತ ಅನ್ಕೊಳ್ತೇನೆ. ಹೈಕೋರ್ಟ್ ಆನ್ ಕೋರ್ಟ್ ಅಲ್ಲಿ ಇದೆ. ಇನ್ನೊಂದು ಕಡೆ ನಮ್ಮ ಈ ಹಿಂದೆ ತಹಶೀಲ್ದಾರರು ಏನು ಕೆಲವು ವ್ಯಕ್ತಿಗಳ ಹೆಸರಿಗೆ ಇದನ್ನ ಮ್ಯೂಟೇಷನ್ ಮಾಡಿದ್ದಾರೆ, ಅಂದ್ರೆ ದಾಖಲೆಯನ್ನ ಅವರ ಹೆಸರಿಗೆ ವರ್ಗ ಮಾಡಿದ್ದಾರೆ. ಅದರ ವಿರುದ್ಧ ಕೂಡ ಕೆಲವರು ಎಸಿ ಹತ್ರ ಒಂದು ಅಪೀಲ್ ಹಾಕೊಂಡಿದ್ದಾರೆ. ಸೊ ಎಸಿ ಕೋರ್ಟಲ್ಲೂ ಈ ಕೇಸ್ ನಡೀತಾ ಇದೆ. ಮ್ಯೂಟೇಷನ್ಗೆ ಸಂಬಂಧಪಟ್ಟ ಹಾಗೆ ಮ್ಯೂಟೇಷನ್ ತಪ್ಪಾಗಿ ಆಗಿದೆ ಅಂತ ಎಸಿ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಇನ್ನ ಈ ಇಡೀ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ತಕರಾರು ಕೋರ್ಟ್ನಲ್ಲಿ ನಡೀತಾ ಇದೆ. ಎಸಿ ಅಧಿಕಾರಿ ಸರ್ಕಾರಿ ಅಧಿಕಾರಿ ಆಗಿದ್ರು ಕೂಡ ಎಸಿ ಕೋರ್ಟ್ ಏನಿದೆ ಅದು ಸ್ವಾಯತ್ತವಾಗಿರ್ತಕ್ಕಂಥ ಅರೆ ನ್ಯಾಯಿಕ ನ್ಯಾಯ ಕಚೇರಿ ಅದು. ಸೊ ನಾನು while the matter is pending in AC court, ನಾನು ಕೂಡ ಇಲ್ಲಿ I can't prejudice the AC by making a statement one way or the other. So AC court ಅಲ್ಲಿ ಮ್ಯೂಟೇಷನ್ ತಕರಾರು ನಡೀತಾ ಇದೆ.
ಸಿವಿಲ್ ಕೋರ್ಟ್ ಅಲ್ಲಿ ಓನರ್ಶಿಪ್ ಡಿಸ್ಪ್ಯೂಟ್ ನಡೀತಾ ಇದೆ. ಹಾಗಾಗಿ ಇವೆಲ್ಲವುಗಳನ್ನ ನಾನು ಗಮನದಲ್ಲಿಟ್ಕೊಂಡು ಇವತ್ತು ಏನು ತಾವು ಎಲ್ಲ ಕೆಲವು ಬೆಳಕು ಚೆಲ್ಲಿದ್ದೀರಾ, ಖಂಡಿತವಾಗಿ ಅದನ್ನ ಸರ್ಕಾರ ಗಮನಕ್ಕೆ ತೆಗೆದುಕೊಳ್ತದೆ. ನಾನು ಎಸಿಗೆ ವಿಷಯದಲ್ಲಿ ಡೈರೆಕ್ಷನ್ ಕೊಡಕ್ಕೆ ಬರೋದಿಲ್ಲ, because it is a quasi judicial matter. As a minister or as a ಸೆಕ್ರೆಟರಿನೇ ಆಗಲಿ ಮೇಲಿಂದ ನಾವು ಅವರಿಗೆ ಸೂಚನೆ ಕೊಡ್ಲಿಕ್ಕೆ ಬರೋದಿಲ್ಲ. I am confident AC ಎಲ್ಲ ವಿಚಾರಗಳನ್ನ ಪರಿಶೀಲನೆ ಮಾಡಿ ಸರಿಯಾದಂತ ತೀರ್ಮಾನ ಮಾಡ್ತಾರೆ ಅನ್ನುವಂಥ ವಿಶ್ವಾಸ ನನಗೆ ಇದೆ. ಹಾಗೂ ಇನ್ನೊಂದು ಕಡೆ ಸಿವಿಲ್ ಕೋರ್ಟ್ನಲ್ಲೂ ಕೂಡ ಇದೆ. ಈ ಹಿಂದೆ ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದ್ರೆ ಬಹುಶಃ ಸದಸ್ಯರಿಗೆ ಬೇಸರ ಆಗ್ಬಹುದು, ಸಿಟ್ಟು ಬರಬಹುದು. ಇಷ್ಟೂ ಎಲ್ಲ ಆಗಲಿಕ್ಕೆ ಕಾರಣ ಒಕ್ಕಲಿಗರ ಸಂಘದವರ ಕಾಲಕಾಲದ ಬೇಜವಾಬ್ದಾರಿತನ ಅಂತ ಹೇಳಿದ್ರೆ ಬಹುಶಃ ಅವರಿಗೂ ನೋವಾಗ್ಬೋದು, ಸಿಟ್ಟು ಬರಬಹುದು. ಆದರೆ ಇಷ್ಟೆಲ್ಲ ಆಗಲಿಕ್ಕೆ ಮೂಲ ಕಾರಣ ಎಲ್ಲೋ ಒಂದು ಕಡೆ ಸಮಯಕ್ಕೆ ಸರಿಯಾಗಿ ಅವರು ತಮ್ಮ ಹಕ್ಕುಗಳನ್ನ ಪ್ರತಿಪಾದನೆ ಮಾಡದೆ ಹಾಗೂ ಕಾಲಕಾಲಕ್ಕೆ ಯಾವ ನ್ಯಾಯಿಕ ಅನುಕೂಲವನ್ನ ಅವರು ಪಡ್ಕೊಳ್ಬೇಕಾಗಿತ್ತೋ ಆ ಸಂದರ್ಭದಲ್ಲಿ ಜವಾಬ್ದಾರಿಯನ್ನ ನಿರ್ವಹಣೆ ಮಾಡದೆ ಇವತ್ತು ಅತ್ಯಂತ ಸಾವಿರಾರು ಕೋಟಿ ಬೆಲೆ ಬಾಳುವ ಆಸ್ತಿ ಬಹುಶಃ ಎಲ್ಲೋ ಒಂದು ಕಡೆ ಅದರ ಮೇಲೆ ಹತ್ತಾರು ಪ್ರಶ್ನೆಗಳು ಉದ್ಭವ ಆಗೋದಿಕ್ಕೆ ಹಿಂದಿನ ಕೆಲವು ನಡವಳಿಕೆಗಳು ಕಾರಣ ಆಗಿದೆ. ಆದರೆ ನಾನು ಮಾನ್ಯ ಸದಸ್ಯರಿಗೆ ಇಷ್ಟು ಖಂಡಿತವಾಗಿ ಹೇಳಬಲ್ಲೆ, ಇದರಲ್ಲಿ ನ್ಯಾಯ ಏನಿದೆ ಅದನ್ನ ಮಾಡುವಂತ ಎಲ್ಲ ಪ್ರಯತ್ನವನ್ನ ಸರ್ಕಾರ ತನ್ನ ವ್ಯಾಪ್ತಿಗೆ ಬರ್ತಕ್ಕಂಥ ವಿಷಯ ಏನೇ ಇದ್ರು, ಯಾಕಂದ್ರೆ AC ನಮ್ಮ ಆಫೀಸರ್ ಆಗಿರ್ಬೋದು, but AC court is independent of government, so also civil court. ಎರಡೂ ಕಡೆ ಕೇಸ್ ಪೆಂಡಿಂಗ್ ಇದೆ. ಇವುಗಳನ್ನ ಗಮನದಲ್ಲಿಟ್ಕೊಂಡು ಸರ್ಕಾರ ಇದರಲ್ಲಿ ಯಾವುದೇ ಮುಲಾಜು ಇಲ್ಲದೆ ನ್ಯಾಯದ ಪರವಾಗಿ ನಾವು ನಿಲ್ತೇವೆ. ಅದು ನಾನು ಇದು ಟ್ರಸ್ಟ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಅದು ಪ್ರಿಜುಡಿಸ್ ಆಗತ್ತೆ, I will be influencing the court. ಇಲ್ಲ ಇದು ಖಾಸಗಿ ವ್ಯಕ್ತಿಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ that is also an influence on the court. ನಾನು ಎರಡೂ ಮಾಡಿ ನಾಳೆ ಅದನ್ನ ಅವ್ರು ಯಾರೋ ಪ್ರಶ್ನೆ ಮಾಡೋದಕ್ಕೆ ನಾನು ಅವಕಾಶ ಮಾಡಿಕೊಡ್ಲಿಕ್ಕೆ ಹೋಗೋದಿಲ್ಲ. I trust the AC will do his or her job fairly. And ಸರ್ಕಾರಕ್ಕೆ ಹಂತಕ್ಕೆ ಬಂದಾಗ ಇವೆಲ್ಲ ದಾಖಲೆಗಳನ್ನ ನಾನು ವೆರಿಫೈ ಮಾಡಿ ಸರ್ಕಾರದ ಏನೇ ತೀರ್ಮಾನ ತಗೊಳ್ಬೇಕಾದ್ರೂ ಸತ್ಯದ ಪರವಾಗಿ ನಾವು ನಿಲ್ತೇವೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಓಕೆ.
ಅಧ್ಯಕ್ಷರೇ, ಈಗ ವಿವರವಾಗಿ ಮಾನ್ಯ ಕಂದಾಯ ಸಚಿವರು ಎಲ್ಲರೂ ಹೇಳಿದ್ದಾರೆ. ಈಗ ನನ್ನ ಪ್ರಶ್ನೆ, ಇದು ಸದನ, ಇದು ಸರ್ಕಾರಕ್ಕೆ ತಪ್ಪಾಗಿರ್ತಕ್ಕಂಥದ್ದನ್ನ ಹೇಳ್ತಕ್ಕಂಥದ್ದು ನನ್ನ ಹಕ್ಕದು. ಆಮೇಲೆ ಮಂತ್ರಿಗಳಿಗೂ ಕೂಡ ಇದು ಅದ್ರ ಬಗ್ಗೆ ಜವಾಬ್ದಾರಿ ಇದೆ. ಅವರು ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಕಾನೂನು ಪ್ರಕಾರ ಮಾಡ್ತಕ್ಕಂಥ ಕನ್ಸರ್ನ್ ಇದೆ ಅಂತಕ್ಕಂಥದ್ದು ನನಗೂ ಅರ್ಥ ಆಗ್ತಾ ಇದೆ.
ಓಕೆ.
ಬಟ್ ಇದರಲ್ಲಿ ಏನಾಗಿದೆ ಅಧ್ಯಕ್ಷರೇ, AC ಮಾಡಿರ್ತಕ್ಕಂಥದ್ದು ಚೀಫ್ ಜಸ್ಟಿಸ್ ಆರ್ಡರ್ನ ಎಗನೆಸ್ಟ್ ಆಗಿ, ಕಮಲ್ ಮುಖರ್ಜಿ ಹೈಕೋರ್ಟ್ನ ಜಡ್ಜ್ಮೆಂಟ್ ಎಗನೆಸ್ಟ್ ಆಗಿ ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದನ್ನ ತಪ್ಪನ್ನ ಸರ್ ಮಾಡ್ತಕ್ಕಂಥ ಅಧಿಕಾರ ಸರ್ಕಾರಕ್ಕಿದೆ, ಸದನಕ್ಕಿದೆ ಅಂತಕ್ಕಂಥದ್ದನ್ನ ನಾನು ಅವ್ರಿಗೆ ಈ ಮುಖಾಂತರ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಜೊತೆಗೆ ಏನಾಗಿದೆ ಅಧ್ಯಕ್ಷರೇ, AC ಅವರು ಅಧಿಕಾರಿಗಳು ಮಾಡಿದ್ದೆಲ್ಲ ಕರೆಕ್ಟ್ ಅಂತ ಹೇಳ್ಕೊಳ್ಳೋದಕ್ಕೆ ನಾವೆಲ್ಲ ಇಲ್ಲಿ ಬಂದಿರ್ತಕ್ಕಂಥದ್ದು. ಇವತ್ತು ಹೈಕೋರ್ಟ್ ಅಲ್ಲಿ ಹೇಳಿದೆ, ನೀವು ಅಲ್ಲಿ ಇದು ಆ ಟೈಟಲ್ ಡೀಡು ತೀರ್ಮಾನ ಆಗೋವರೆಗೂ ಕೂಡ ಆ ಟೈಟಲ್ ಡೀಡು ರಂಗಮ್ಮನ ಹೆಸರಿನಲ್ಲಿ ಇರಬೇಕು ಅಂತ ತೀರ್ಮಾನ ಆಗಿರ್ತಕ್ಕಂಥದ್ದು ಕೋರ್ಟ್ ಆರ್ಡರ್ ಇದೆ. Against to the court order ಆ AC ಅವರು ಅಲ್ಲಿ ಭೂಗಬಳಿಕೆಯವರ ಅಡ್ಜಸ್ಟ್ಮೆಂಟ್ ಮಾಡಿ ಅದನ್ನ ಬದಲಾವಣೆ ಮಾಡಿರ್ತಕ್ಕಂಥದ್ದು ಇದೆ. ನನ್ನ ಮಾನ್ಯ ಮಂತ್ರಿಗಳ ಮೇಲೆ ನನಗೆ ಕಾನ್ಫಿಡೆನ್ಸ್ ಇದೆ, ಮುಖ್ಯಮಂತ್ರಿಗಳ ಮೇಲೆ ಕಾನ್ಫಿಡೆನ್ಸ್ ಇದೆ. ಇದನ್ನ ಪೂರ್ತಿ ಕೂಲಂಕಷವಾಗಿ ಒಂದನ್ನ ಇದನ್ನ ತರಿಸ್ಕೊಂಡು ಹೈಕೋರ್ಟ್ ಆರ್ಡರ್ ಏನು, ಸುಪ್ರೀಂ ಕೋರ್ಟ್ ಆರ್ಡರ್ ಏನು, ಇದರಲ್ಲಿ ರಂಗಮ್ಮ ಏನ್ ಹೇಳಿದ್ರು, ಆ ಅವಿದ್ಯಾವಂತಗಿದ್ದಂತ ಬುದ್ಧಿ ಈ ಒಕ್ಕಲಿಗರ ಸಂಘದಲ್ಲಿ ಬಿದ್ದಂತ ಪದಾರ್ಥಗಳು ಇರ್ಲಿಲ್ವಲ್ಲ, ಇದು ಸಮಾಜಕ್ಕೆ ಸೇರ್ಬೇಕು ಅಂತಕ್ಕಂಥದ್ದಕ್ಕೆ ಅವರು ಮಾಡ್ತಾರೆ ಅಂತಕ್ಕಂಥದ್ದು ನನ್ನ ನಂಬಿಕೆ ಇದೆ. ಸರ್ಕಾರದ ಬಗ್ಗೆನೂ ನನಗೆ ಗೌರವ ಇದೆ. ತಮ್ಮಲ್ಲಿ ಪ್ರಾರ್ಥನೆ ಇಷ್ಟೇ, ಮನೆ ಕಂದಾಯ ಸಚಿವರಿಗೆ ಅಧ್ಯಕ್ಷರ ಮುಖಾಂತರ ಸಮಾಜದ ಆಸ್ತಿನ ಆ ಯಮ್ಮ ಇದ್ದಂತ ಒಂದು ಕಳಕಳಿ ಏನಿತ್ತು ಅದನ್ನ ಉಳಿಸ್ತಕ್ಕಂಥದ್ದನ್ನು ಮಾಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ಸರ್ಕಾರವನ್ನ ಒತ್ತಾಯ ಮಾಡ್ತೇನೆ ಅಧ್ಯಕ್ಷ.
ಆಯ್ತು,
ಅಧ್ಯಕ್ಷರೇ, ಖಂಡಿತವಾಗಿ ಕಾಂಟ್ರಡಿಕ್ಟರಿ ಟು ಲಾ ಅಂದ್ರೆ ಕಾನೂನಿಗೆ ಉಲ್ಲಂಘಿಸಿ, ಕೋರ್ಟ್ ನಿರ್ದೇಶನಕ್ಕೆ ಉಲ್ಲಂಘಿಸಿ ಯಾರಾದರೂ ಅಧಿಕಾರಿಗಳು ಖಾತೆ ಬದಲಾವಣೆ ಮಾಡೋದಾಗ್ಲಿ, ಮ್ಯೂಟೇಷನ್ ಮಾಡೋದಾಗ್ಲಿ, ಅದು ದಾಖಲೆ ಸಮೇತ ನನಗೆ ಕೊಡಿ. ನಾನು ಬ್ಯಾಂಗ್ಳೂರು RC ಅವರ ಕಡೆಯಿಂದ ತನಿಖೆ ಮಾಡಿ ಆ ಅಧಿಕಾರಿಗಳು ಏನಾದರೂ ಸರಿಯಾಗಿ ಪರಿಶೀಲನೆ ಮಾಡದೆ ಆಯ್ದ ಭಾಗಗಳನ್ನ ಮಾತ್ರ ನೋಡಿ ಕೆಲವು ಭಾಗಗಳನ್ನ ಕಣ್ಣಿಗೆ ಕಂಡರೂ ಕಾಣದ ಹಾಗೆ ಮುಚ್ಚಿಟ್ಟು ಏನಾದರೂ ತೀರ್ಮಾನಗಳನ್ನ ಅಧಿಕಾರಿಗಳು ತೆಗೆದುಕೊಂಡಿದ್ರೆ ಅವ್ರ ಮೇಲೆ ಖಂಡಿತ ನಾನು ಎನ್ಕ್ವೈರಿ ಮಾಡ್ತೇನೆ, ಆಕ್ಷನ್ ತಗೊಳ್ತೇನೆ.
ಓಕೆ, thank you ಅಧ್ಯಕ್ಷರೇ. ಸರ್ಕಾರ ಉತ್ತರ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಆಯ್ತು.
Thank you.
Doctor Chandru K.